ಇವತ್ತಿನ ಕಾರ್ಯಕ್ರಮ ರನ್ ಫಾರ್ ಯೂನಿಟಿ, ಅಂದ್ರೆ ಏಕತೆ ನಡಿಗೆ ಕಾರ್ಯಕ್ರಮವನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ, 150ನೇ ಜನ್ಮದಿನದ ಅಂಗವಾಗಿ ಇಡೀ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಅವರು ಕರೆ ಕೊಟ್ಟು ಎಲ್ಲ ಕ್ಷೇತ್ರಗಳಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ವಿಚಾರವನ್ನ ಸಾಮಾನ್ಯ ಜನಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಇದೊಂದು ಕಾರ್ಯ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲ ಸೇರಿ ಇವತ್ತು ಈ ಒಂದು ನಡಿಗೆ ಕಾರ್ಯಕ್ರಮ ಮಾಡಿದ್ದೀವಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸ್ವಾತಂತ್ರ್ಯ ಬಂದ ನಂತರ 500 ರಾಜ್ಯರನ್ನ ಎಲ್ಲರನ್ನೂ ಒಟ್ಟಿಗೆಗೂಡಿಸಿ ಡೆಮಾಕ್ರೆಟಿಕ್ ಇಂಡಿಯಾ ಅಂತ, ಸ್ವಾತಂತ್ರ್ಯ ಇಂಡಿಯಾನ ಮಾಡಿದವರು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಅವರ ವಿಚಾರವನ್ನ ಕಾಂಗ್ರೆಸ್ ಅವರು ಬರೀ ಜವಾಹರ್ಲಾಲ್ ನೆಹರು ಅವರ ವಿಚಾರನೇ ಹೇಳ್ತಾ ದೇಶದ ಜನಕ್ಕೆ ವಿಚಾರಗಳನ್ನ ತಿಳಿಸಕ್ಕೆ ಅವರು ಮುಂದೆ ಬರಲಿಲ್ಲ. ನರೇಂದ್ರ ಮೋದಿ ಅವರು ವಲ್ಲಭಾಯ್ ಪಟೇಲ್ ಅವರ ಬಗ್ಗೆ, ಅವರ ಒಂದು ವಿಚಾರದ ಬಗ್ಗೆ ಇಡೀ ರಾಷ್ಟ್ರಕ್ಕೆ, ಇಡೀ ದೇಶಕ್ಕೆ ತಿಳಿದುಕೊಟ್ಟ ಒಂದು ಮಹಾನ್ ನಾಯಕ. ಅವರ ಒಂದು ಕರೆಯ ಮೇರೆಗೆ ನಾವೆಲ್ಲ ಈ ನಡಿಗೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ.
ಪಟೇಲ್ ಅವರ ಕೊಡುಗೆಯನ್ನ ನೆನಪು ಮಾಡುವಂತ ಕೆಲಸವನ್ನ ಇವತ್ತು ಭಾರತ ಸರ್ಕಾರ ಮಾಡ್ತಾ ಇದೆ. ಭಾರತ ಸರ್ಕಾರದ ಹಲವಾರು ಡಿಪಾರ್ಟ್ಮೆಂಟ್ಗಳು, ಸ್ಪೆಷಲಿ ಯೂತ್ ಅಫೇರ್ಸ್, ಈ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಹಾಗೆಯೇ ಭಾರತೀಯ ಜನತಾ ಪಾರ್ಟಿ ಕೂಡ ದೇಶದಾದ್ಯಂತ ಯುವಕರನ್ನ ಜಾಗೃತಿ ಮಾಡುವುದಕ್ಕಾಗಿ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕೊಡುಗೆಯನ್ನ ಯುವ ಜನತೆಗೆ ತಿಳಿಸೋದಕ್ಕಾಗಿ ಇವತ್ತು ಯುನಿಟಿ ಮಾರ್ಚ್ ಅಲ್ಲಿ ಭಾಗವಹಿಸ್ತಾ ಇದೆ. ಈ ಯುನಿಟಿ ಮಾರ್ಚ್ ನಡೆಯುವಂಥದ್ದೇ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಈ ದೇಶವನ್ನೇನು ಒಟ್ಟು ಮಾಡಿದ್ರು, ಸುಮಾರು 560 ಸಂಸ್ಥಾನಗಳನ್ನ ಒಟ್ಟು ಮಾಡಿ ಅವರನ್ನು ಮಾತಾಡಿಸಿ ವಿರೋಧ ಮಾಡಿದ್ರು ಕೂಡ ಆ ಸವಾಲನ್ನ ಸ್ವೀಕಾರ ಮಾಡಿ ಭಾರತವನ್ನ ಒಟ್ಟು ಮಾಡಿದ್ರು, ಒಂದು ಮಾಡಿದ್ರು, ಒಂದು ದೇಶ ಮಾಡಿದ್ರು, ಪ್ರಜಾತಂತ್ರ ವ್ಯವಸ್ಥೆಯನ್ನು ಗಟ್ಟಿ ಮಾಡಿದ್ರು. ಅವರ ಕೊಡುಗೆಯನ್ನು ಸ್ಮರಣೆ ಮಾಡೋದಕ್ಕಾಗಿ ಯುನಿಟಿ ಮಾರ್ಚಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಜನ, ಯುವಕರು, ಮುಂದಿನ ಜನಾಂಗ ನಶಾಮುಕ್ತರಾಗಬೇಕು ಅನ್ನುವಂಥ ಒಂದು ಸ್ಲೋಗನ್ ಜೊತೆ ನಾವು ಹೋಗ್ತಾ ಇದ್ದೀವಿ. ಏಕ್ ಭಾರತ್ ಶ್ರೇಷ್ಠ ಭಾರತ್, ಏಕ್ ಭಾರತ್ ಆತ್ಮನಿರ್ಭರ್ ಭಾರತ್, ಈ ಸ್ಲೋಗನ್ ಒಂದಿಗೆ ಈ ಯುನಿಟಿ ಮಾರ್ಚ್ ನಡೀತಾ ಇದೆ.
ಮೇಡಮ್, ಹಿಂದಿಲೊಂದು, ಹಿಂದಿಲೊಂದು.